ಮಕ್ಕಳಿಗೆ ಓದು ಓದು ಎಂದು ಪೋಷಕರು ಒತ್ತಡ ಹಾಗೂ ಶಿಕ್ಷೆ ಹೇರಬಾರದು ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್.ತ್ಯಾಗರಾಜು ಹೇಳಿದರು. ಪಾಂಡವಪುರ ಪಟ್ಟಣದ ಬಿಜಿಎಸ್ ಶಾಲೆಯಲ್ಲಿ ಆಯೋಜಿಸಿದ್ದ ಬೇಸಿಗೆ ಶಿಬಿರದ ಮುಕ್ತಾಯ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಪೋಷಕರು ಮಕ್ಕಳಿಗೆ ಮೊಬೈಲ್ ಬಳಕೆ ಮಾಡುವುದನ್ನು ಕಡಿಮೆ ಮಾಡಬೇಕು. ಓದುವಂತೆ ಹೆಚ್ಚು ಒತ್ತಡ ಹೇರದೆ ಅವರಿಷ್ಟಕ್ಕೆ ಬಿಡಬೇಕು ಎಂದರು. ಕಾರ್ಯಕ್ರಮ ಉದ್ಘಾಟಿಸಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ.ಎಲ್. ಕೆಂಪುಗೌಡ ಮಾತನಾಡಿ, ನಗರ ಪ್ರದೇಶಗಳಲ್ಲಿ ಕಾನ್ವೆಂಟ್ಗಳಲ್ಲಿ ಓದುತ್ತಿರುವ ಮಕ್ಕಳು ಮುಂದೆ ಕ್ಲರ್ಕ್ ಆಗಲು ಮಾತ್ರ ಸಾಧ್ಯ. ಆದರೆ ನಮ್ಮ ಹಳ್ಳಿಗಾಡಿನಲ್ಲಿ ವಿದ್ಯಾಭ್ಯಾಸ ಮಾಡುವ ಗ್ರಾಮೀಣ ಮಕ್ಕಳು ಐಎಎಸ್, ಐಪಿಎಸ್ ಹಾಗೂ ಐಎಫ್ಎಸ್ ನಂತಹ ಉನ್ನತ ಹುದ್ದೆಯಲ್ಲಿದ್ದಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳು ಓದು ಸೇರಿದಂತೆ ಎಲ್ಲ ರಂಗದಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಮೈಸೂರಿನ ರಂಗಾಯಣದಲ್ಲಿ my family ನಾಟಕ ಪ್ರದರ್ಶನವಾಗುತ್ತಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಆ ನಾಟಕ ತೋರಿಸಬೇಕು ಎಂದರು. ಬೇಸಿಗೆ ಶಿಬಿರಗಳ ಮೂಲಕ ಮಕ್ಕಳಲ್ಲಿ ಹಿಂಜರಿಕೆ ಎಂಬುದು ದೂರವಾಗಲಿದೆ. ನಮ್ಮ ಕಾಲದಲ್ಲಿ ಬೇಸಿಗೆ ಶಿಬಿರ, ಮೊಬೈಲ್, ಟಿವಿ ಇರಲಿಲ್ಲ. ಅಜ್ಜಿ ಮನೆಗೆ ತೆರಳಿ ವಿವಿಧ ಮಾದರಿಯ ಆಟವಾಡುವ ಜತೆಗೆ ಬಗೆ ಬಗೆಯ ಹಣ್ಣು ಹಂಪಲುಗಳನ್ನು ಕಿತ್ತು ತಿನ್ನುತ್ತಿದ್ದೆವು. ಆದರೆ ಈಗ ಮಕ್ಕಳಿಗೆ ಮೊಬೈಲ್ ಕೊಡದಿದ್ದರೆ ಊಟ ಮಾಡುವುದಿಲ್ಲ. ಅಷ್ಟರ ಮಟ್ಟಿಗೆ ಮೊಬೈಲ್ ಮಕ್ಕಳನ್ನು ಕಾಡುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಬಿಜಿಎಸ್ ವಿದ್ಯಾಸಂಸ್ಥೆ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಗ್ರಾಮೀಣ ಮಕ್ಕಳಿಗೆ ಕಡಿಮೆ ದರದಲ್ಲಿ ವಿದ್ಯಾಭ್ಯಾಸ ಒದಗಿಸುತ್ತಿದೆ. ಆದರೆ ನಮ್ಮ ಸುತ್ತಮುತ್ತಲಿನ ವಿದ್ಯಾಸಂಸ್ಥೆಗಳು ಲಕ್ಷಗಟ್ಟಲೆ ವಂತಿಗೆ ಪಡೆಯುವ ಮೂಲಕ ಗ್ರಾಮೀಣ ಮಕ್ಕಳ ವಿದ್ಯಾಭ್ಯಾಸವನ್ನು ದುಬಾರಿಗೊಳಿಸಿವೆ ಎಂದರು. ಜೆಡಿಎಸ್ ಅಧ್ಯಕ್ಷ ಎಸ್.ಎ. ಮಲ್ಲೇಶ್, ಪುರಸಭೆ ಉಪಾಧ್ಯಕ್ಷ ಎಲ್. ಅಶೋಕ್, ಪತ್ರಕರ್ತ ಬಿ.ಎಸ್. ಜಯರಾಂ, ನಿವೃತ್ತ ಶಿಕ್ಷಕ ಚಂದ್ರಶೇಖರಯ್ಯ, ರೈತ ಸಂಘದ ಮುಖಂಡ ಕಟ್ಟೇರಿ ಶಂಕರ್, ಸಂಪನ್ಮೂಲ ವ್ಯಕ್ತಿಗಳಾದ ದರಸಗುಪ್ಪೆ ಮುರಳಿ, ಶಶಿಕಾಂತ್, ಬಿಜಿಎಸ್ ಶಾಲೆ ಪ್ರಾಂಶುಪಾಲ ರಘುಕುಮಾರ್, ಎಲ್ಲ ಶಿಕ್ಷಕರು, ಪೋಷಕರು, ಮಕ್ಕಳು ಇತರರಿದ್ದರು. ಇದೇ ವೇಳೆ ಶಿಬಿರದ ಮಕ್ಕಳು ಕಿರು ನಾಟಕ, ಕೋಲಾಟ, ಭರತನಾಟ್ಯ, ಯೋಗಾಸನ, ನೃತ್ಯ ಸೇರಿದಂತೆ ಇತರೆ ಪ್ರಕಾರಗಳನ್ನು ಪ್ರದರ್ಶಿಸಿ ಪ್ರೇಕ್ಷಕರನ್ನು ರಂಜಿಸಿದರು.
ಶೃಂಗಾರ ಪುಟಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಳಿಬಾರದೆ. ಶೃಂಗಾರ ಪುಟಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಳಿಬಾರದೆ. ನೀನಿತ್ತ ಕಾಯ, ನೀನಿತ್ತ ಕಾಯ, ನಿನ ಕೈಯೇ ಮಾಯ, ಆಗೋದು ಹೋಗೋದು ನಾ ಕಾಣೆನೆ.
Thank you, my dears. A beautiful smile is the best universal welcome.
Now I welcome Mrs. Namita ma'am to welcome you all.
ಜೈ ಶ್ರೀ ಗುರುದೇವ್. ಯುಗಯೋಗಿ ಭೈರವೈಕ್ಯ ಅಕ್ಷಯ ಸಂತ ಪದ್ಮಭೂಷಣ ಪರಮ ಪೂಜ್ಯ ಮಹಾ ಜಗದ್ಗುರು ಶ್ರೀ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಡಿದಾವರೆಗಳಿಗೆ ವಂದಿಸುತ್ತಾ, ಸಾರ್ಥಕ ಸೇವಾರತ್ನ, ರತ್ನ, ಗಿರಿರತ್ನ, ಸಾಧಕ ರತ್ನ, ಆದಿಚುಂಚನಗಿರಿ ಸೇವಾ ಕಲಶ ಮುಂತಾದ ಪ್ರಶಸ್ತಿಗಳನ್ನು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ್ತಾ ಬಾಳ್ತಿರಲು ಮಂಕುತಿಮ್ಮ. ಇಲ್ಲಿ ನೆರೆದಿರುವ ಎಲ್ಲ ವೇದಿಕೆಯ ಮೇಲಿರುವಂತಹ ಅತಿಥಿಗಳನ್ನು ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ದಿನ ಉಚಿತ ಬೇಸಿಗೆ ಶಿಬಿರ ಮಾಡಿದ್ದೀರಿ. ಇದು ಒಳ್ಳೆ ಖುಷಿ ತರುವಂಥ ವಿಷಯ. ಏಕೆಂದರೆ ಈಗ ಎಲ್ಲ ಎಕ್ಸಾಮ್ ಮುಗಿದ್ಮೇಲೆ ಮಕ್ಕಳುಗಳು ಅಲ್ಲಿ ಇಲ್ಲಿ ಹೋಗಿ ಮನೇಲಿ ಈಗ ನೋಡಿದಿರಿ. ಮೊದಲಾದ್ರೆ ನಾವು ಹೇಳ್ದಂಗೆ, ಕೆಂಪೇಗೌಡರು ಹೇಳ್ದಂಗೆ, ನಾವು ಅಲ್ಲಿ ಇಲ್ಲಿ ಆಟ ಆಡೋದಕ್ಕೆ ಹೋಗ್ತಿದ್ದೋ.
ಅಜ್ಜಿ ಮನೆಗೆ ಹೋಗ್ತಿದ್ದೋ, ಇದು ಮಾಡ್ತಿದ್ದೋ ಅಂತ. ಆದ್ರೆ ಈಗ ಏನ್ ಮಾಡ್ತಾ ಇದಾರೆ, ಪೋಷಕರು ಎಲ್ಲ ಬಿಸಿ ಇರೋದ್ರಿಂದ ಎಲ್ಲ ಮೊಬೈಲು ಅದು ಇದು ಕೊಟ್ಬಿಟ್ಟು ಆಟ ಆಡಿಸ್ತಾ ಇದ್ದಾರೆ. ಅದನ್ನ ಪೋಷಕರಿಗೆ ನಾವು ಇದು ಮಾಡ್ತಾ ಇರೋದು ಅಷ್ಟೇನೆ. ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಈಗ್ಲಿಂದನೇ ಮೊಬೈಲು ಇವೆಲ್ಲ ಕೊಟ್ಟು ಟಿವಿ ನೋಡೋದು ಜಾಸ್ತಿ ಅದನ್ನ ಅವಾಯ್ಡ್ ಮಾಡಿ. ಈಗ ಮಕ್ಕಳುಗಳು ಈಗ 15 ದಿನದಲ್ಲಿ ಎಷ್ಟು ಕಲ್ತಿದ್ದಾರೆ ನೀವೇ ನೋಡ್ತಾ ಇದ್ದೀರಾ. ಏನ್ ಎಲ್ಲಾನು ಫುಲ್ ಕಲಿಯಕ್ಕೆ ಒಂದೇ ಸಲ ಆಗೋದಿಲ್ಲ. ಈ ವರ್ಷಾನ್ಗಟ್ಲೆ ಕಲ್ತಿರೋರೇ ಏನೇನೋ ಇದು ಮಾಡ್ತಾರೆ. 15 ದಿನದಲ್ಲಿ ಎಷ್ಟು ಚೆನ್ನಾಗಿ ಆಡಿದ್ರು ಅಂದ್ರೆ ಇಲ್ಲೇ ಇಲ್ಲೇ ನೋಡಿದ್ರೆ ಖುಷಿ ಆಗುತ್ತೆ ನಿಜವಾಗ್ಲೂ. ಅದೇ ರೀತಿ ಮಕ್ಕಳಿಗೆ ನಾ ಕೇಳ್ಕೊಳ್ಳೋದು ಇಷ್ಟೇನೆ, ಪೋಷಕರು ಹತ್ರ ಅವ್ರು ಯಾವ ಆಕ್ಟಿವಿಟೀಸ್ ಅಲ್ಲಿ ಇಷ್ಟಪಡ್ತಾರೆ ಅದನ್ನ ಮಾಡಿ. ಯಾಕೆಂದ್ರೆ ಪಕ್ಕದ ಮನೇಲಿ ಯಾರೋ ಒಬ್ಬ ಇನ್ನೊಂದ್ ಸೈಡ್ ಮಾಡ್ತಾನೆ, ಅವ್ರು ಇದು ಮಾಡ್ತಾನೆ, ಅದೇ ಮಾಡ್ಬೇಕು ಅನ್ನೋದನ್ನ ಅದ್ ಬಿಡಿ. ಮಕ್ಕಳಿಗೆ ಏನ್ ಇಷ್ಟ ಅನ್ನೋದನ್ನ ಅದನ್ನ ಮಾಡೋದ್ ಕಲೀರಿ. ಯಾಕೆಂದ್ರೆ ಎಲ್ಲ ಕಾಂಪಿಟೇಷನ್ ಅವ್ರು ಮಾಡ್ತಾರೆ, ನೀವು ಅದನ್ನೇ ಮಾಡೋ ಅಂತ ಮಕ್ಕಳಿಗೆ ಒಂಥರ ಟೆನ್ಷನ್ ಕೊಡ್ಬೇಡಿ. ಫ್ರೀ ಆಗಿರ್ಲಿ ಮಕ್ಕಳುಗಳನ್ನು. ಓದ್ಸೋ ಟೈಮಲ್ಲಿ ಓದಿಸಿ ಎಲ್ಲ ಮಾಡಿ. ಆದ್ರೆ ಅತಿಯಾಗಿ ಅವ್ರಿಗೆ ಬೇರೆಯವ್ರು ಮಾಡ್ತಾ ಇದ್ರೆ ನೀವು ಅದೇ ರೀತಿ ಮಾಡ್ಬೇಕು ಅನ್ನೋದನ್ನ ಅದನ್ನ ಮನ್ಸಿಂದ ತೆಗ್ದಾಕಿ ಅವ್ರಿಗೆ ಏನ್ ಇಷ್ಟ ಅದನ್ನ ಕೊಡಿ. ಡ್ರಾಯಿಂಗ್ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಇಲ್ಲಾಂದ್ರೆ ಬೇರೆ ತರ ಕಲ್ಚರ್ ಆಕ್ಟಿವಿಟೀಸ್ ಆಗ್ಬೋದು. ಈಗ ಮೊದಲು ಅವ್ರು ಬಂದು ಈಗ 15 ದಿನ ಇರೋದೇನು ಅಂದ್ರೆ ಸ್ಟೇಜ್ ಫಿಯರ್ ಹೋಗಿದೆ ಎಷ್ಟೋ. ಈಗ ಒಂದು 50% ಸ್ಟೇಜ್ ಫಿಯರ್ ಹೋಗಿದೆ. ಇದು ಹೋದ್ರೆ ನೆಕ್ಸ್ಟ್ ಒಳಗಡೆ ಅವ್ರು ಒಂದು ಆಕ್ಟಿವಿಟೀಸ್ ಬರ್ತಾರೆ ಅವರು. ಇವೆಲ್ಲಾನು ಒಂದು ಬೇಸ್ ಇದು. ಆದ್ರಿಂದ ಇದನ್ನ ಬಿಡಕ್ ಹೋಗ್ಬೇಡಿ. ಇದೊಂದು 15 ದಿನ ಆದ್ಮೇಲೆ ಆಯ್ತು ಮುಗ್ದೋಯ್ತು ಅಂತ ಬಿಡ್ಬೇಡಿ. ಬೇರೆ ಬೇರೆ ಕಡೆ ಸೇರಿಸಿ, ಇಲ್ಲಿ ಮಾಡಿದಾಗ ಇಲ್ಲಿ ಇಲ್ಲಿ ಸೇರಿಸಿ. ಈಗ ನೋಡಿ, ಈಗ ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ರಾಮಕೃಷ್ಣ ಗೌಡರು ಬರೀ ನಮ್ಮ ಶಾಲೆಯ ಮಕ್ಕಳುಗಳಿಗೆ ಅಲ್ಲದೆ ಬೇರೆ ಕಡೆ ಎಲ್ಲ ಬಂದಿರೋರು ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ಸಂಸ್ಥೆಯಲ್ಲಿ ನಾನ್ ನೋಡ್ದಂಗೆ ರಾಮಕೃಷ್ಣೇಗೌಡರು ಮಾಡ್ತಿರೋಂಥದ್ದು ಎಷ್ಟು ಕಲ್ಚರ್ ಆಕ್ಟಿವಿಟೀಸ್ ಮಾಡ್ತಾರೆ ಅನ್ನೋದು ನಾವೇ ನೋಡ್ತಾ ಇದೀವಿ. ನಮ್ಮನ್ನೆಲ್ಲ ಕರೆಸ್ತಾನೆ ಇದಾರೆ, ನೋಡ್ತಾನೆ ಇದೀವಿ. ಎಜುಕೇಶನ್ ಅಲ್ದನೆ ಅದಕ್ಕಷ್ಟೇ ಪ್ರಾಮುಖ್ಯತೆಯನ್ನ ಕಲ್ಚರ್ ಆಕ್ಟಿವಿಟೀಸ್ಗೂ ಕೊಡ್ತಾರೆ. ಅದು ಮಕ್ಕಳಿಗೆ ಮೈಂಡ್ಗೆ ಒಂದು ಒಳ್ಳೆ ಶಾಂತ ರೀತಿಯಿಂದ ಇದ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಡೆಸಿದ್ದಾರೆ. ಯಾಕೆಂದ್ರೆ ನಮ್ಮ ಗ್ರಾಮಾಂತರದ ಮಕ್ಕಳು ಎಲ್ಲ ವಿಚಾರದಲ್ಲೂ ಮುಂದೆ ಇರ್ತಾರೆ. ಆದರೆ ಅವ್ರಿಗೆ ಹಿಂಜರಿಕೆ ಮಾತ್ರ ಮುಂದಿರ್ತದೆ. ನಾವು ಯಾವಾಗ ಗ್ರಾಮಾಂತರ ಮಕ್ಕಳಿಗೆ ಹಿಂಜರಿಕೆ ಹೋಗುತ್ತೋ ಆಗ ನಾವು ಮುಂದೆ ಬರ್ತೀವಿ. ಅದಕ್ಕೆ ಅನೇಕ ಉದಾಹರಣೆಗಳಿವೆ. ಏನು ಇಂಥ ಬೇಸಿಗೆ ಶಿಬಿರ ಇತ್ತೀಚಿನ ವರ್ಷಗಳಲ್ಲಿ ಒಂದು ಮಕ್ಕಳಿಗೆ ಆಯಾಮವನ್ನು ಕಲಿಸ್ಕೊಡ್ತಾ ಇದ್ರು. ನಾವು ಓದ್ತಾ ಇದ್ದಂಥ ಕಾಲದಲ್ಲಿ ಇಂಥ ಶಿಬಿರಗಳಿರಲಿಲ್ಲ. ನಮ್ಗೆ ಹಬ್ಬ, ಅಜ್ಜಿ ಮನೆ, ಮಾವನ ಮನೆ, ಇವೇ ಬೇಸಿಗೆ ಶಿಬಿರ. ಗದ್ದೆಗೆ ಹೋಗೋದು, ಸ್ನಾನ ಮಾಡೋದು, ಮಾವಿನಕಾಯಿ ಕೀಳೋದು, ಹುಣಸೆ ಹಣ್ಣು, ಉಪ್ಪು, ಮೆಣಸಿನ್ಕಾಯಿ ಅರ್ಧಬಿಟ್ಟು ತಿನ್ನೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತೇನು ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ತಾರೆ, ಅದು ನಮ್ಮ ಕಾಲದಲ್ಲಿ ಪಾಪಸ್ಕಳ್ಳಿ ಹಣ್ಣಾಗಿತ್ತು. ಅದನ್ನೆಲ್ಲ ನಾವು ತಿಂದಿದ್ದೀವಿ. ಇವತ್ತು ಕಾಲ ಬದಲಾವಣೆ ಆಗೈತೆ. ಮಕ್ಕಳು ಮಾತೆತ್ತಿದ್ರೆ ಲಾಲಿಪಾಪು, ಲಾಲಿಪಾಪು, ಇನ್ನು ಯಾವ್ಯಾವ ತಿಂಡಿ ಇದೆ ಅದನ್ನೆಲ್ಲ ತಿನ್ಕೊತಾರೆ. ಇದೆಲ್ಲ ಆಗ್ಬಾರ್ದು. ನಮ್ಮ ಮಕ್ಕಳು ಎಲ್ಲ ಮಕ್ಕಳಿಗಿಂತ ಮುಂದಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳಿವೆ. ಮಕ್ಕಳೇ, ನೀವು ತಿಳ್ಕೊಳ್ಳಿ. ಇದು ಈಗ ಯಾರು IAS ಮಾಡಿದ್ದಾರೆ, ಅದರಲ್ಲಿ 65% ನಮ್ಮ ಹಳ್ಳಿಯವರು. ನೀವೇನ್ ತಿಳ್ಕೊಂಡಿರ್ತೀರಿ, ಇಂಗ್ಲಿಷ್ ಓದ್ತಾರೆ ಕಾನ್ವೆಂಟಲ್ಲಿ, ಅವರು ಚೆನ್ನಾಗಿ ಮಾತಾಡ್ತಾರೆ, ಇನ್ನೊಂದು ಅವ್ರೇನೇ ಇದ್ರು ಕ್ಲರ್ಕ್ ಆಗೋದೇ ಜಾಸ್ತಿ. ಕ್ಲರ್ಕ್ ಅಂದ್ರೆ ಗೊತ್ತಲ್ಲ, SDC, SDA, FDA ಇಂಥವಾಗೋದು. ನಮ್ಮ ಮಕ್ಕಳೇ ಇವತ್ತು IAS, IPS, IFS ಇವೆಲ್ಲನೂ ಓದಿರ್ತಕ್ಕಂಥದ್ದು.
ಅಂದ್ರೆ ನನ್ನಪ್ಪ, ಅಪ್ಪನೇ ನನ್ನ ಗುರುವಪ್ಪ. ಅಪ್ಪ ಅಂದ್ರೆ ನನ್ನಪ್ಪ, ಈತನೇ ನನ್ನ ಗುರುವಪ್ಪ. ವಿದ್ಯಾ ಬುದ್ಧಿಯ ಕಲಿಸಿದರು, ನೀತಿ ಪಾಠ ಹೇಳಿದರು. ವಿದ್ಯಾ ಬುದ್ಧಿಯ ಕಲಿಸಿದರು, ನೀತಿ ಪಾಠ ಹೇಳಿದರು. ಅಪ್ಪ ಅಂದ್ರೆ ನನ್ನಪ್ಪ, ಈತನೇ ನನ್ನ ಗುರುವಪ್ಪ. ಬದುಕುವ ಬಲೆಯನ್ನು ತೋರಿದನು, ನನ್ನೇ ಏಳಿಗೆಯ ಬಯಸಿದನು. ಬದುಕುವ ಬಲೆಯನ್ನು ತೋರಿದನು, ನನ್ನೇ ಏಳಿಗೆಯ ಬಯಸಿದನು. ಅಪ್ಪ ಅಂದ್ರೆ ನನ್ನಪ್ಪ, ಈತನೇ ನನ್ನ ಗುರುವಪ್ಪ. ಸಾಧನೆಯನ್ನು ನಡೆಸಿದನು, ನನ್ನೇ ನಗುವಲಿ ದಿನವು ದೂಡಿದನು. ಸಾಧನೆಯನ್ನು ನಡೆಸಿದನು, ನನ್ನೇ ನಗುವಲಿ ದಿನವು ದೂಡಿದನು. ಅಪ್ಪ ಅಂದ್ರೆ ನನ್ನಪ್ಪ, ಈತನೇ ನನ್ನ ಗುರುವಪ್ಪ. 1, 2, 3, 4, 5, 6.
Devang Gowda, Devang Gowda, Dhanushree M N, Lata N, Gautam R, Hansini A, Manvith PV, Manvi, Purvi Gowda. Congratulations, children, and thank you for all the children.
To my India, sir. India is my country. India is my country. India is my country. Okay, ಕೇಳಿಸ್ಕೊಳ್ಳಿ. India is my country. All Indians are my brothers and sisters. I love my country and I am proud of its rich and varied heritage. I shall always strive to the worthy of it.
You all come to my home with me. I will feed you sweets and we will celebrate Diwali together. You can stay at our home. We will definitely go with you. But there is a problem. Only one of us can go with you. Why? What's the problem? I am wealth. If you take me with you, you will become rich and live luxurious life. You will never face the money problem. I am success. If you take me with you, you will achieve success in every sphere of life. And I am happiness. If I go with you, there will always be happiness, love and peace in your home. So you have to decide now which one you want to take home with you. Okay, let us discuss. I want wealth. You know, money is very important. I want to buy car, mobile, home. So let's take wealth. No, yeah, happiness is better option.
Now let's go. Tell me, what is your final decision? Whom do you want to take home? It's very difficult to decide. We are totally confused, but finally we have decided to take happiness to our home. Why? Because happiness is only thing can be because happiness is only thing can we can't buy wealth and success. I know many people who have lot of money and success, but they are not happy with their life. They live hectic and tense life. Quarreling is common in their life. But that's why we decided to choose happiness. Okay, I will come with you. Why are they coming with you? Because you have chosen happiness. So where there is happiness, wealth and success come together. Wow, that's great. Now we will celebrate Ugadi together. Thank you.
5, 6, 7, 8, 9, 10. Next upper punch. 1, 2, 3, 4, 5, 6, 7, 8, 9, 10. Down punch. 1, 2, 3, 4, 5, 6, 7, 8, 9, 10. Next middle block. 1, 2, 3, 4, 5, 6, 7, 8, 9, 10. Next down block. 1, 2, 3, 4, 5, 6, 7, 8, 9, 10. Upper block. 1, 2, 3, 4, 5, 6, 7, 8, 9, 10.
Yashas, Lingaraju, Lavanya, Mokshi, Janvi.
Nikhil Raj, Bhargav Raj, Satvik P, Kalpita A, Tejas C, Ganesh Gowda, Nitesh Gowda, Navanidhi S, Dhruvi H, Krishna, Arvind, Nandish, Nikhita Shri, Ankita Shri, Karan, Parineeta, Harihara, Sanvi, Satvik. Stay with us 18 days is a long time.